ಯಾಕಂದ್ರೆ ಒಂದು ಬರಗಾಲ, ಒಮ್ಮೆ ಮೊನ್ನೆ ಮಳೆ ಆಗ್ಯದ, ಆ ಮಳೆ ಅಲ್ಲಲ್ಲಿ ಕೆ- ಕೆಳ ಪ್ರದೇಶಗಳಲ್ಲಿ ಮನೆಗಳ ನೀರು ಹಾಕಿದ. ಇಂಥ ಸಮಯನಾಗ ಆ ನಗರದ ಪ್ರಥಮ ಪ್ರಜೆಯಾಗಿ ಅವರು ಕಾರ್ಯನಿರ್ವಹಿಸಬೇಕಾಗ್ತದೆ. ಹಿಂಗಾಗಿ ಈಗ ಏನ್ ಅಡಚಣೆ ಆಗತ್ತದ, ಅದನ್ನ ದೂರ ಮಾಡ್ಬೇಕಾಗಿ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ತಾರೆ.
ಈಗ ಮೊನ್ನೆ ಒಂದ ಮಳೆಗೆ ಕಾಂಗ್ರೆಸ್ ಅವರು ಸೇರಿದಂತೆ ಬಹುತೇಕ ರಸ್ತೆಗಳು ನೀರಿನಲ್ಲಿ ನಿಂತಿದ್ದು, ಸಾಕಷ್ಟು ಮರಗಳು ಬಿದ್ದು, ಯಾರು ಅದನ್ನ ತೆರವು ಮಾಡಲಿಲ್ಲ ಅಂತಕ್ಕಂಥ ಒಂದು ಆರೋಪ.
ಅಲ್ಲ, ಒಂದು ಆಚಾರ ಸಂಹಿತೆ ನೆಪ ಮಾಡಿಕೊಂಡು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಅದು ತಪ್ಪು. ಎರಡನೇದು, ಈ ಸಲ ಚುನಾವಣೆ ಬಂದಿದ್ರಿಂದ ಪ್ರತಿ ಸಲ ಏನಿರ್ತದ ಚುನಾವಣೆಗೆ ಅಂದ್ರೆ ಮಾರ್ಚ್ ಏಪ್- ಏಪ್ರಿಲ್ ಒಳಗ ನಾಲಾಗಳನ್ನ ಮತ್ತು ಗಟರಗಳನ್ನ ಕ್ಲಿಯರ್ ಮಾಡಿ ಸ್ವಚ್ಛ ಮಾಡಿ ಮಳೆಗಾಲಕ್ಕೆ ಸಜ್ಜು ಮಾಡುವಂತ ವ್ಯವಸ್ಥೆ ಇರ್ತದೆ. ಆದ್ರೆ ಈ ಸಲ ಚುನಾವಣೆ ಇದ್ದಿದ್ರಿಂದ ಎಲ್ಲಾ ಅಧಿಕಾರಿಗಳು ಚುನಾವಣೆ ಒಳಗೆ ವ್ಯವಸ್ಥೆ ಆಗಿ ಇದ್ರ ಕಡೆ ದುರ್ಲಕ್ಷ್ಯ ಮಾಡಿದ್ದಾರೆ. ಹಿಂಗಾಗಿ ಈ ಸಮಸ್ಯೆ ಉದ್ಭವ ಆಗಿದ್ದದ. ಆದ್ರೆ ಮೊನ್ನೆ ಮಳೆ ಆದ ನಂತರ ಎಲ್ಲೆಲ್ಲಿ ಈ ತರ ಆಗಿದ್ದದ ಅದನ್ನು ಕ್ಲಿಯರ್ ಮಾಡುವಂತ ವ್ಯವಸ್ಥೆಯನ್ನ ನಮ್ಮ ನಗರ.